ನಮಸ್ಕಾರ, ನಾನು Param gubbi, ಮತ್ತೆ ಮಳೆ ಹುಯ್ಯುತ್ತಿದೆ ಚಿತ್ರದ ನಿರ್ದೇಶಕ.
ಹಲೋ. ಹಾ, ಇಲ್ಲೇ ನೆಟ್ವರ್ಕ್ ಇಲ್ಲ.
ನಾನು ಇದಕ್ಕೆ ಮುಂಚೆ ಸಿನಿಮಾ ರಂಗದಲ್ಲಿ ಭಾಳಷ್ಟು ಸಿನಿಮಾಗಳಲ್ಲಿ ಬೇರೆ ಬೇರೆ ಥರ ಕೆಲಸಗಳನ್ನು ಮಾಡಿದ್ದೆ.
ನೆಟ್ವರ್ಕ್ ಇಲ್ಲ. ಹಾ, ನೆಟ್ವರ್ಕ್ ಇಲ್ಲ ಇಲ್ಲಿ.
ಒಳ್ಳೊಳ್ಳೆ ನಿರ್ದೇಶಕರ ಕೈ ಕೆಳಗಡೆ ಕೆಲಸ ಮಾಡಿದಂಥ ಖುಷಿ ಇದೆ.
ಏನು ಮಾಡಿಲ್ಲ. ಹಲೋ, ನೆಟ್ವರ್ಕ್ ಬರ್ತಾ ಇಲ್ಲ ಮಾಮ.
ಮತ್ತು ಪತ್ರಿಕಾ ಸಂಪಾದಕನಾಗಿ ಕೂಡ ಕೆಲಸ ಮಾಡಿದ್ದೆ.
ಅದೇ ಸೌಂಡ್ ಬರವಲ್ದು ನೆಟ್ವರ್ಕ್. ಹಲೋ.
ಈಗ ಮತ್ತೆ ಮಳೆ ಹುಯ್ಯುತ್ತಿದೆ ಅನ್ನೋ ಒಂದು ಚಿತ್ರ ನಿರ್ದೇಶನದ ಅವಕಾಶ ಸಿಕ್ಕಿದಾಗ ಈ ಚಿತ್ರವನ್ನು ನಿರ್ದೇಶನ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ನಿರ್ಮಾಪಕರಾದಂತಹ ಶ್ರೀಮತಿ ಸುಮಾ ಅವರಲ್ಲಿ ವಿನಂತಿಸ್ಕೊಂಡೆ, ಕತೆ ಹೀಗಿದೆ, ಈ ಥರ ಮಾಡಬೇಕು ಅಂತ. ಅವರು ಕೂಡ ಅದಕ್ಕೆ ಕತೆ ತುಂಬ ಚೆನ್ನಾಗಿದೆ ಅಂತೇಳಿ ಒಪ್ಕೊಂಡು ಸಿನಿಮಾ ಮಾಡಿ ಮುಂದೆ ಬಂದರು. ಈ ಕತೆ ಮಾಡೋಕ್ಕೆ ಮುಂದೆ ಬಂದ ನಂತರ ಈ ಚಿತ್ರಕ್ಕೆ ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ ಮೂರನ್ನು ರಚಿಸಿಕೊಟ್ಟವರು ನಮ್ಮ ನರೇಂದ್ರ ಬಾಬು. ಜೊತೆಗೆ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು ಕೂಡ ಅವರು. ಯಾಕೆಂದರೆ ನಾವು ಸುಮಾರು ತಾಂತ್ರಿಕತೆಯಲ್ಲಿ ಏನೋ ಒಂದು ಕೆಲಸ ಮಾಡುವಾಗ ನಮಗೆ ಒಂದು ಗೈಡ್ ಮಾಡೋರೊಬ್ಬರು ಬೇಕಾಗ್ತಾರೆ. ಆ ವಿಚಾರದಲ್ಲಿ ನನಗೆ ನರೇಂದ್ರ ಬಾಬು ಅವರು ಭಾಳ ಸಹಕಾರಿಯಾಗಿ ಉಪಕಾರ ಮಾಡಿದ್ರು. ಮತ್ತು ಈ ಚಿತ್ರ ಶೃಂಗೇರಿ, ಹೊರನಾಡು ಮತ್ತು ಹರಿಹರಪುರ, ಕೊಪ್ಪ, ಆಗುಂಬೆ ಸುತ್ತಮುತ್ತ ಚಿತ್ರೀಕರಣ ಮಾಡಿಕೊಂಡು ಸುಮಾರು 25 ದಿವಸ ಚಿತ್ರೀಕರಣ ಆಯಿತು. ಒಂದು ಸಂತೋಷದ ವಿಚಾರ ಏನಂದರೆ, ಈ ಚಿತ್ರದಲ್ಲೆಲ್ಲ ಹೊಸ ನಾಯಕರು, ನಾಯಕಿಯರು ಮತ್ತು ತಂತ್ರಜ್ಞರು ಹಾಗೂ ಸಂಗೀತ ನಿರ್ದೇಶಕರು, ಛಾಯಾಗ್ರಾಹಕ ಮತ್ತು ನಾನು ಎಲ್ಲರಿಗೂ ಮೊದಲನೇ ಚಿತ್ರ ಅನ್ನೋದೊಂದು ಖುಷಿ ಇದೆ. ಜೊತೆಗೆ ಇದು ಸಾಹಿತ್ಯ ಕೃತಿ ಆಧಾರಿತ ಚಿತ್ರ. ಕೆ ಸದಾಶಿವ ಅವರ ಒಂದು ಪುಟ್ಟ ಕತೆ, ಮತ್ತೆ ಮಳೆ ಹುಯ್ಯುತ್ತಿದೆ, ಎಲ್ಲ ನೆನಪಾಗುತ್ತಿದೆ ಅನ್ನೋ ಒಂದು ಕತೆ. ಇದು 12 ಪುಟಗಳಲ್ಲಿರುವಂತಹ ಒಂದು ಕತೆ. ಇದನ್ನು ನಮ್ಮ ಚಿತ್ರಕ್ಕೆ ಅಳವಡಿಸ್ಬೇಕಾದ್ರೆ 12 ಪುಟಗಳ ಕತೆ ಒಂದು ಎಳೆಯನ್ನು ತಗೊಂಡು ಅದನ್ನು ಹಿಗ್ಗಿಸಿ ಅದಕ್ಕೆ ಬೇಕಾದಂತಹ ಸಂಭಾಷಣೆ, ಸಾಹಿತ್ಯವನ್ನು ರಚಿಸುವಂಥ ಕಾರ್ಯಕ್ಕೆ ನರೇಂದ್ರ ಬಾಬು ನಮಗೆ ಕೈ ಜೋಡಿಸಿದ್ದು ನಮಗೆ ಭಾಳ ಖುಷಿ ಕೊಡುತ್ತೆ. ಮತ್ತು ನಿರ್ಮಾಪಕರ ದೊಡ್ಡ ಗುಣ ಏನಂದರೆ, ಅವರು ನಾವು ಚಿತ್ರಕ್ಕೆ ಏನು ಬಂಡವಾಳ ಕೇಳಿದ್ದೀವಿ ಅದನ್ನು ಅವರು ಪ್ರೀತಿಯಿಂದ ಕೊಟ್ಟರು. ಭಾಳ ಸಂತೋಷದಿಂದ ಒಂದು 25 ದಿವಸ ನಾವು ಒಂದು ಕುಟುಂಬದ ಥರ ಹೊರಾಂಗಣ, ಸಂಪೂರ್ಣ ಹೊರಾಂಗಣ ಚಿತ್ರೀಕರಣ ಮಾಡ್ಕೊಂಡು ಬಂದು, ಹಾಗಾಗಿ ಒಂದು ಕುಟುಂಬ ಎಲ್ಲೋ ಒಂದು ಟ್ರಿಪ್ ಹೋಗಿದ್ವಿ ಅನ್ನೋ ಅಷ್ಟು ಸಂತೋಷವಾಗಿ ಬಂದು. ಮತ್ತು ಈ ಚಿತ್ರ ಪ್ರತಿ ಸನ್ನಿವೇಶವೂ ಮಳೆ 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 ಹೆಸರಿಟ್ಟಾಗೆ ನಮಗೆ ಭಗವಂತ ಒಳ್ಳೆ ವರುಣದೇವ ನಮ್ಗೆ ಒಳ್ಳೆ ಮಳೆ ಕೊಟ್ಟ ಅಂತ ಹೇಳ್ಬೋದು. ನಾವೆಲ್ಲೂ ಆ ಮಳೆಗೆ ಕಾಯುವಂಥ ಪರಿಸ್ಥಿತಿ ಇರಲಿಲ್ಲ. ಪ್ರತಿ ಸನ್ನಿವೇಶದಲ್ಲೂ ನಮ್ಗೆ ಮಳೆ ಬರ್ತಾಯಿತ್ತು. ಅದು ಒಂಥರ ಸಂತೋಷ. ಮತ್ತು ಅಷ್ಟು ನಾವು ಮಳೇಲಿ ನೆನ್ಕೊಂಡು ಚಿತ್ರೀಕರಣ ಮಾಡಿದ್ರು ನಮ್ಗೆ ಯಾರಿಗೂ ಒಂದು ಆರೋಗ್ಯದಲ್ಲಿ ಏರುಪೇರಾಗಲಿಲ್ಲ. ಆ ವಾತಾವರಣಕ್ಕೆ ಕರೆಕ್ಟಾಗಿ ನಾವು 25 ದಿವಸ ಒಪ್ಕೊಂಬಿಟ್ಟಿದ್ದೆವು. ಇದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ, ಖುಷಿ ಅನಿಸುತ್ತೆ. ಹಾಗಾಗಿ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಈಗ ಎಡಿಟರ್ ಹತ್ರ ಕೆಲಸ ಅಂದರೆ ನಮ್ಮ ಸಂಕಲನ ಕಾರ್ಯ ಮಾಡ್ತಿದ್ದರು ಧನುಷ್ ಅಂತ, ಆತ ಕೂಡ ಇದನ್ನು ಭಾಳ ಚೆನ್ನಾಗಿ ಸಂಕಲನ ಕಾರ್ಯ ಮಾಡಿದ್ದಾರೆ. ಇನ್ನು ಮುಂದಿನ ಪೋಸ್ಟ್ ಪ್ರೊಡಕ್ಷನ್ ಕಾರ್ಯಗಳು ಜೊತೆಗೆ ಹಾಡು ಬಿಡುಗಡೆ ಹಾಗೂ ಮತ್ತೊಂದು ಒಂದು ಸೆಲೆಬ್ರಿಟಿ ಶೋ ಮಾಡೋಣ ಅಂತ ಮುಂದಿನ ಯೋಜನೆಗಳನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಹಾರೈಕೆ, ಹಾರೈಕೆ ಮತ್ತು ಆಶೀರ್ವದಿಸಿ ಈ ಚಿತ್ರವನ್ನು ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ ಅಂತ ನಿಮ್ಮನ್ನು ನಾನು ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದ.
ಸೊ ಇನ್ನೂ ಇದೆ. ಆ್ಯಕ್ಚುಲಿ ನೀವು ಕಾದಂಬರಿ ಹೆಸರು ಸೇಮ್ ಇದೇ ಇದೆ.
ಹೌದು.
ಮತ್ತೆ ಇದು. ಸೊ ನೀವು ಸಿನಿಮಾಗೆ ಅದೇ ಟೈಟ್ಲ್ ಇಡೋಕ್ಕೆ ಕಾರಣ ಏನು ಸರ್?
ಇಲ್ಲ, ಅದು ಏನಾಯಿತು ಅಂದರೆ ಟೈಟಲ್ ಕೇಳ್ತಿದ್ದಾಗೆ ನಮಗೆ ಆ ಕಾದಂಬರಿಯ ಹೆಸರು, ಮೂಲ ಹೆಸರೇ ಭಾಳ ಚೆನ್ನಾಗಿತ್ತು. ಆ ಕಾದಂಬರಿಯಲ್ಲಿ ರಾಮನು ಸವಾರಿ ಹೊರಟಾಗ ಅಂತ ಒಂದು ಕಥೆ ಇದೆ. ಅದು ರಾಮನ ಸವಾರಿ ಅಂತ ಅವರು ಮತ್ತೊಬ್ಬರು ಚಿತ್ರ ಮಾಡಿದರು. ಮತ್ತು ನಲ್ಲಿಯಲ್ಲಿ ನೀರು ಬಂತು, ಅವೆರಡೂ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿ ಪಡೆದಿತ್ತು. ಮತ್ತು ಈ ಚಿತ್ರಕ್ಕೆ ಬಂದಾಗ ನಾವು ಮತ್ತೆ ಮಳೆ ಹುಯ್ಯುತ್ತಿದೆ, ಎಲ್ಲ ನೆನಪಾಗುತ್ತಿದೆ ಅನ್ನೋದನ್ನ ನಾವು ಕೇಳಿದಾಗ ಯಾಕೋ ಸೌಂಡಿಂಗ್ ಭಾಳ ಚೆನ್ನಾಗಿದೆಯಲ್ಲ, ಟೈಟಲೇ ಭಾಳ ಚೆನ್ನಾಗಿದೆ, ಯಾವುದೂ ಬದಲಿಸೋದು ಬೇಡ, ಮೂಲ ಏನಿದೆಯೋ ಅದೇ ಇಡೋಣ ಅಂಥೇಳಿ ಈ ಚಿತ್ರಕ್ಕೆ ನಾವು ಮತ್ತೆ ಮಳೆ ಹುಯ್ಯುತ್ತಿದೆ ಎಲ್ಲ ನೆನಪಾಗುತ್ತಿದೆ ಅನ್ನೋದನ್ನೇ ಇಟ್ಕೊಂಡು ಸಿನಿಮಾ ಶುರು ಮಾಡ್ತೇವೆ ನಾವು.
ಸೊ ಆ್ಯಕ್ಚುಲಿ ಕಾದಂಬರಿನ ಸಿನಿಮಾ ಮಾಡೋದು ತುಂಬ ಕಷ್ಟ ಅಂತಾರೆ, ನಿಮ್ಗೆ ಹೆಂಗಾಗಿ ಸರ್?
ಇಲ್ಲ, ಅದು ಕಷ್ಟ ಅಂತಂದರೆ ಸಾಹಿತ್ಯ ಓದ್ಕೊಂಡ್ರೆ ಕಷ್ಟ ಆಗಲ್ಲ.
ಹ್ಞೂ.
ಯಾಕೆ ಅಂತಂದರೆ ನಮ್ಗೆ ಏನು ಒಂದು ಚಿತ್ರಕ್ಕೆ ಕತೆ ಬೇಕು, ಆ ಕಥೆಯನ್ನು ಅಲ್ಲಿ ಕೊಟ್ಬಿಡುತ್ತದು. ನಮ್ಮ ಮುಂದಿನ ಕೆಲಸ ಏನು ಕೆಲಸ ಅಂದರೆ ಒಂದು ಈಸಿ ಒಂದು ಕತೆ ನಮ್ಗೆ ಸುಲಭವಾಗಿ ಸಿಕ್ಬಿಡ್ತು ಅಂತ ಆ ಕಥೆಯ ಒಂದು ಗಟ್ಟಿತನ ಹಿಡ್ಕೊಂಬಿಟ್ರೆ ಅದಕ್ಕೆ ಬೇಕಾದ ಚಿತ್ರಕಥೆ ಮತ್ತು ಸಂಭಾಷಣೆ ರಚಿಸ್ಕೊಬೋದು. ಹಾಗಾಗಿ ಆ ಕಥೆಯಲ್ಲಿ ಬರುವಂಥ ಪಾತ್ರಗಳನ್ನು ಗಮನಿಸ್ಕೊಂಬಿಟ್ರೆ ನಾವು ನಿಜವಾಗ್ಲೂ ಕಾದಂಬರಿ ಆಧಾರಿತ ಚಿತ್ರಗಳಲ್ಲಿ ಯಾಕೆ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡ್ತಾಯಿದ್ರು, ದೊರೆ ಭಗವಾನ್ ಅವರು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡ್ತಾಯಿದ್ರು, ಹಾಗೆ KV Jayaram ಅವರು ಕೂಡ ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡ್ತಾಯಿದ್ರು. ಅವರೆಲ್ಲರೂ ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡಿ ಮುಂದೆ ಬಂದವರು. ನಾವುಗಳು ಆ ಚಿತ್ರವನ್ನು ನೋಡ್ಕೊಂಡು ಬೆಳೆದವರು. ಪ್ರತಿ KV Jayaram ಅವ್ರ ಪಿಕ್ಚರ್ ನೋಡುವಾಗ ನಮ್ಗೇನು ಅನಿಸ್ತಿತ್ತು, ಕಾದಂಬರಿ ತಂದು ಹೇಗೆ ಇವರು ಚಿತ್ರ ಮಾಡ್ತಾರೆ ಅಂತ. ಪುಟ್ಟಣ್ಣವ್ರನ್ನ ಗಮನಿಸಿದಾಗ ಪ್ರತಿ ಚಿತ್ರವೂ ಅವ್ರದ್ದು ಕಾದಂಬರಿ ಆಧಾರಿತ ಚಿತ್ರದಲ್ಲಿ ಅವರು ಕೊಡ್ತಾ ಇದ್ದಿದ್ದ ಬೆಲೆ. ಕಥಾ ಸಂಗಮ ಅನ್ನೋದು 3 ಕತೆ ತಂದು ಸಿನಿಮಾ ಮಾಡಿಬಿಡ್ತಾರೆ. ಸೊ ಆ ಥರ ಮಾಡಿದಾಗ ಅದೇ ಥರ ನಮ್ಮ ಆಕಸ್ಮಿಕ ಸಿನಿಮಾ ಕೂಡ ನಾಗಾಭರಣ ಅವರು 3 ಕತೆಗಳನ್ನು ಮಾಡಿಬಿಟ್ರು. ಈ ಥರ ನಮ್ಮ ಕನ್ನಡದಲ್ಲಿ ಭಾಳಷ್ಟು ನಿರ್ದೇಶಕರು ಕೆಲವರು ತುಂಬ ಒಳ್ಳೊಳ್ಳೆ ಕತೆಗಳನ್ನು ಆಯ್ಕೆ ಮಾಡಿಕೊಂಡು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡ್ತಾರೆ. ಸೊ ನಾವು ಅವರಷ್ಟು ಬೆಳೆಯೋಕ್ಕಾಗದಿದ್ರೂ ಕೂಡ ಅವರ ಸರತಿ ಸಾಲಲ್ಲಿ ನಾವು ನಡ್ಕೊಂಡು ಹೋಗ್ಬೋದಲ್ವ. ಆವಾಗ ನಮಗೇನಾಗುತ್ತೆ, ಮುಂದಿನ ಪೀಳಿಗೆಗೆ ನಾವೇನು ಹೇಳ್ಬೋದು, ನೀವು ಏನೋ ಒಂದು ಕತೆ ತಂದು ಯಾವುದೋ ಒಬ್ಬ ನಾಯಕನಿಗೆ ಬಿಲ್ಡಪ್ ಕೊಟ್ಟು ಡೈಲಾಗ್ಗಳು ಹೇಳಿಸಿ ಏನೋ ಫೈಟು ಎಲ್ಲ ಮಾಡಿಸಿ ಇಡೋ ಬದಲು ಒಂದು ಕಥೆಯನ್ನು ತಗೊಂಡು ಅದಕ್ಕೆ ಸರಿಯಾದ ಚಿತ್ರಕಥೆಯನ್ನು ಕೊಟ್ಟು ಅದಕ್ಕೆ ಸಂಭಾಷಣೆಯನ್ನು ಕೊಟ್ಟು ಅದಕ್ಕೆ ಬೇಕಾದ ಸಾಹಿತ್ಯ ಸಂಗೀತ ಒದಗಿಸಿ ಆ ನಟರಲ್ಲಿ ಬೇಕಾದ ನಟನೆಯನ್ನು ಪಡ್ಕೊಂಡ್ರೆ ಖಂಡಿತ ಬರೋರಿಗೆ ಒಂದು ಕಥೆಯ ಮೂಲ ಸಿಗುತ್ತೆ. ಆ ಪುಸ್ತಕವನ್ನು ಓದೋಕ್ಕೆ ಶುರು ಮಾಡ್ತಾರೆ. ಇವತ್ತು ನಮ್ಮ ಕೈಲಿ ಮೊಬೈಲ್ ಬಂದು ಸಾಮಾನ್ಯವಾಗಿ ನಾವು ಎಷ್ಟಕ್ಕೆ ಬಂದುಬಿಟ್ಟಿದ್ದೀವಿ, 3 ಗಂಟೆ ಪಿಕ್ಚರಿಂದ 2 ಗಂಟೆ ಬಂದು, 2 ಗಂಟೆಯಿಂದ 1 ಗಂಟೆ ಬಂದು, 1ರಿಂದ ಅರ್ಧ ಗಂಟೆ ಬಂದು, ಈಗ 1 ನಿಮಿಷ 2 ನಿಮಿಷಕ್ಕೆ ಶಾರ್ಟ್ ಫಿಲಿಮ್ ಥರ ಹೊರಟೋಗ್ಬಿಟ್ಟಿದ್ದೀವಿ ನಾವು.
ತಪ್ಪು ಅಂತ ಹೇಳ್ತಿಲ್ಲ, ಇವತ್ತಿನ ಅಭಿರುಚಿ ಆಗಿದೆ, ಅದು ಏನು ಮಾಡಲಿಕ್ಕಾಗಲ್ಲ. ಇವತ್ತಿನ ಅಭಿರುಚಿಗೆ ತಕ್ಕನಾಗಿ ಬದುಕ್ತಾ ಇದ್ದಾರೆ. ನಾವು ನಮಗೆ ಗೊತ್ತಿದ್ದಂಗೆ ನಾವು ಮಾಡ್ಕೊಂಡು ಹೋಗಬೇಕು. ಅದು ಇವತ್ತಿನ ಪೀಳಿಗೆಗೆ ಅರ್ಥ ಆಗಬೇಕು, ಮತ್ತು ಅದು ಅವರು ಇಷ್ಟಪಡಬೇಕು. ಅದಕ್ಕೆ ನಾವೇನು ಬೇಕೋ ಆ ಫಾರ್ಮುಲಾ ನೋಡಿಕೊಂಡು ಹುಷಾರಾಗಿ ಮಾಡಿದ್ರೆ ಆ ಯಶಸ್ಸು ಗೆಲುವು ನಮ್ಗೆ ಸಿಗುತ್ತೆ ಅನ್ನೋ ಭರವಸೆ ಇದೆ ನಮಗೆ.
ಸೊ ಸಿನಿಮಾ ಒಂದು ಗ್ಲಿಮ್ಸ್ ನೋಡೋದಂತ ಯೂತ್ ರಿಲೇಟೆಡ್ ಸ್ಟೋರಿ ಅನಿಸುತ್ತೆ. ಇದೊಂದು ಯೂತ್ಸ್ಗೆ ಇಲ್ಲ ಪೇರೆಂಟ್ಸ್ಗೆ ಏನಾದರೂ ಒಂದು ಮೆಸೇಜ್?
ಇಲ್ಲ, ಇದು ಯೂತ್ಸ್ಗೆ ಬರುತ್ತೆ. ಯಾಕೆಂದರೆ ಇಲ್ಲಿ ಪೇರೆಂಟ್ಸ್ಗೆ ಏನು ಬರೋದಿಲ್ಲ, ಪೇರೆಂಟ್ಸ್ ಪಾತ್ರಗಳೇ ಇಲ್ಲ ಇದರಲ್ಲಿ, ಅತಿ ಹೆಚ್ಚು ಪಾತ್ರಗಳಿಲ್ಲ. ಇಡೀ ಪಾತ್ರ 4 ಪಾತ್ರಗಳ ಸುತ್ತ ಸುತ್ತುತ್ತೆ ಇಡೀ ಸಿನಿಮಾ. ಮತ್ತು ಇಡೀ ಕತೆ ಕಾಲೇಜು ಸುತ್ತ ಸುತ್ತುತ್ತೆ, ಬೇರೆ ಎಲ್ಲೂ ಸುತ್ತೋದಿಲ್ಲ. ಏನಂದರೆ ಒಬ್ಬ ಲೆಕ್ಚರರು ಒಂದು ಸ್ಟೂಡೆಂಟ್ನ ಪ್ರೀತಿಸಿರ್ತಾನೆ, ವಿದ್ಯಾರ್ಥಿನಿಯನ್ನು. ಆ ಕಾರಣಾಂತರದಿಂದ ಅದು ಮದುವೆ ಆಗಲ್ಲ. ಆ ವಿರಹದಲ್ಲಿ ಅವನು ಅಲ್ಲೇ ಓದ್ಕೊಂಡು ಅದೇ ಕಾಲೇಜಲ್ಲಿ ಅವನು ಲೆಕ್ಚರ್ ಆಗಿದ್ದವನು ಪ್ರಿನ್ಸಿಪಾಲ್ ಕೂಡ ಆಗ್ಬಿಡ್ತಾನೆ. ಆ ಕಾಲೇಜಿಗೆ ಓದೋ ಬರೋ ಹುಡುಗಿ ಬಂದಾಗ ಅವನಿಗೆ ಆ ಹುಡುಗಿ ನೋಡಿದಾಗ ಏನೋ ಒಂದು ಮಮಕಾರ, ಅಲ್ಲಿಂದ ಆ ಕತೆ ತೆರೆದುಕೊಳ್ಳುತ್ತೆ. ಆ ಕತೆ ತೆರೆದುಕೊಂಡಾಗ ಆ ಕತೆ ತೆರ್ಕೊಂಡು ಹೋಗುತ್ತೆ. ಆ ಕಥೆಯಲ್ಲಿ ಆತ ತನ್ನ ವೇದನೆಯನ್ನು ಮತ್ತೊಬ್ಬ ಹುಡುಗನ ಹತ್ರ ಹೇಳ್ಕೊಂಡು ಹೋಗ್ತಾನೆ. ಆ ವೇದನೆಯನ್ನು ಹೇಳ್ಕೊಂಡು ಹೋಗ್ತಾನಲ್ಲ ಹುಡುಗ, ಅದು ಈ ಚಿತ್ರದ ಕತೆ. ಹಾಗಾಗಿ ಇಬ್ಬರು ನಾಯಕ ನಟರು, ಇಬ್ಬರು ನಾಯಕಿ ನಟರು ಪ್ರಮುಖ ಪಾತ್ರ. ಮಿಕ್ಕವರು ಆ ಪಾತ್ರಕ್ಕೆ ಅವರು ಅವ್ರಿಗೆ ಸಹಕಾರಿಯಾಗಿ ಹೋಗ್ತಾ ಇರ್ತಾರೆ. ಅದು ಕೆಲವು ಪ್ರಿನ್ಸಿಪಲ್ ಪಾತ್ರ ಇರ್ಬೋದು, ಲೆಕ್ಚರರ್ ಪಾತ್ರಗಳಿರ್ಬೋದು, ಪೋಷಕ ಪಾತ್ರ ಇರ್ಬೋದು, ಅವ್ರು ಬಂದು ಹೋಗ್ತಾರೆ. ಮುಖ್ಯವಾಗಿ ಸುತ್ತೋದು 4 ಪಾತ್ರ.
ಸರ್, 1980ರಿಂದ ಇಲ್ಲಿವರೆಗೆ ಅಟ್ ಪ್ರೆಸೆಂಟ್ ಹೋಗಿದೆಯಲ್ಲ, ಎಷ್ಟು ಪರ್ಸೆಂಟ್ 1980 ಸ್ಟೋರಿ ನಡೆಯುತ್ತೆ ಸರ್ ಫುಲ್ ಹಾಗೇನೆ?
ಹಾಂ, ಅರ್ಧ ಭಾಗ ನಿಮಗೆ 1980ರ ಭಾಗ ನಡೆಯುತ್ತೆ, ಇನ್ನು ಅರ್ಧ ಭಾಗ 2000 ಇಸ್ವಿ ನಡೆಯುತ್ತೆ.
ರೈಟ್.
ಹಾಗಾಗಿ ಈ ಸಿನಿಮಾದಲ್ಲಿ ಯಾವುದೇ ಒಂಥರ ಆ ಕಾಲಘಟ್ಟದ ವಾಹನಗಳಿರ್ಬೋದು, ಅಥವಾ ಆ ಕಾಲಘಟ್ಟಕ್ಕೆ ಏನು ಬೇಕೋ ಅದೆಲ್ಲವೂ ಮೊಬೈಲ್ಗಳು ಅದೆಲ್ಲವೂ ಈ ಸಿನಿಮಾದಲ್ಲಿ ಬಳಸಿಲ್ಲ ನಾವು. ಹಾಗಾಗಿ ಇಡೀ ಸಿನಿಮಾದಲ್ಲಿ ನಿಮಗೆ ಆ 80ರ ದಶಕದ ಫೀಲ್ ಒಂದಿದೆ, 2000 ಇಸ್ವಿಲಿ ಹೇಗಿತ್ತು ಅದೊಂದು ಫೀಲ್ ಇದೆ. ಈ ಎರಡು ಫೀಲ್ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ಎಲ್ಲೂ ಅದ್ಧೂರಿತನದ ವಾಹನಗಳಿರ್ಬೋದು ಅಥವಾ ಬದುಕಿರ್ಬೋದು ಅಥವಾ ಮತ್ತೇನು, ಯಾಕೆಂದರೆ ಆಗಿನ ಕಾಲಘಟ್ಟ ಹಾಗಿತ್ತು. ನಮ್ಮಲ್ಲಿ ಒಂದು 80-90ರಲ್ಲಿ ನಮ್ಮ ಜನ ಹೇಗಿದ್ದರು, ಆ ಬಟ್ಟೆಗಳು ಹೇಗಿತ್ತು, ಅವ್ರು ಧರಿಸ್ತಾ ಇದ್ದಂಥ ಬಟ್ಟೆ ಅದಷ್ಟೇ ಕೊಟ್ಟಿದ್ವಿ. ಎಲ್ಲೂ ಶ್ರೀಮಂತಿಕೆಯಾಗಿ ನಾವು ತೋರ್ಸೋಕ್ಕೆ ಹೋಗಿಲ್ಲ. ಕತೆಗೆ ಏನು ಬೇಕೋ ಅದನ್ನು ಕೊಟ್ಟಿದ್ದೀವಿ ನಾವು ಅಷ್ಟೇ.
ನಿಮ್ಮ ಚಿತ್ರ ಎಲ್ಲ ಹೊಸಬ್ರು ಇರೋದ್ರಿಂದ, ಒಬ್ಬ ನಾಯಕಿ ಬಿಟ್ಟಿನೆಲ್ಲ ಹೊಸಬ್ರು ಇರೋದ್ರಿಂದ ಏನಾದ್ರು ವರ್ಕ್ಶಾಪ್ ಏನೋ ಮಾಡಿದೆ ಸರ್ ಬಿಫೋರ್ ಶೂಟಿಂಗು?
ಹಾಂ, ಖಂಡಿತ. ಇದು ಮುಂಚೆ ನಾವು ನಮ್ಮ ನಾಯಕ ನಟ, ನಮ್ಮ ನಿರ್ಮಾಪಕರ ಮಗನೇ ಲಿಖಿತ್ ಅನ್ನೋ ನಾಯಕ ನಟ, ಅವ್ರಿಗೆ ನಾವು ಮುಂಚೆ ನಮ್ಮ ಚಂದ್ರಶೇಖರ್ ರೆಡ್ಡಿ ಅವ್ರ ಮುಖಾಂತರ ವರ್ಕ್ಶಾಪ್ ಮಾಡಿ ಅವ್ರಿಗೊಂದು 2 ತಿಂಗಳು ಟ್ರೈನಿಂಗ್ ಎಲ್ಲ ಕೊಡಿಸಿ ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದು. ಆತ ಪ್ರಿಪೇರ್ ಆಗಿದ್ದರು. ಮತ್ತೊಬ್ಬರು ಬಂದು ರಂಗಭೂಮಿ ನಟ, ಆತನಿಗೇನು ಆ್ಯಕ್ಟಿಂಗ್ ಹೇಳ್ಕೊಡೋಂಗಿಲ್ಲ, ಆತ ಬಹಳ ಚೆನ್ನಾಗಿ ಅಭಿನಯಿಸ್ತಿದ್ರು. ಇವರು ಕೂಡ ಬಂದ ಮೇಲೆ ಅವ್ರನ್ನ ನೋಡ್ಕೊಳ್ತಾಯಿದ್ರು ಪ್ರತಿದಿನ.
ಇವರು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ರು. ಹಾಗಾಗಿ ಒಂದು ಭಾಗದಲ್ಲಿ ಲಿಖಿತ್ ಅನ್ನೋ ನಾಯಕ ತನ್ನ ಪಾತ್ರವನ್ನು ನಿಭಾಯಿಸಿದರೆ, ಮತ್ತೊಂದು ಕಡೆ ಜಯವರ್ಧನ್ ಅನ್ನೋನು ತನ್ನ ಪಾತ್ರವನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಸೊ ಇಬ್ಬರು ನನಗೆ ಏನು ಕೇಳಿದ್ದೆ, ಆ ಪಾತ್ರಕ್ಕೆ ಏನು ನಟನೆಗೆ ಏನು ಬೇಕು ಅದನ್ನು ಸಂಪೂರ್ಣವಾಗಿ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಸೊ ಸಿನಿಮಾದ ಏನು ಹಾಸ್ಯ ಏನಾರು ಇದೆಯಾ?
ಅಂದರೆ ಇಲ್ಲ ಇಲ್ಲ, ಈ ಸಿನಿಮಾ ತುಂಬ ಸೀರಿಯಸ್ ಆಗಿ ಹೋಗುತ್ತೆ.
ಜೋಕ್ಸ್ ಏನಾರು ಇದೆಯಾ? ಇಲ್ಲ. ಹ್ಞೂ.
ಎಲ್ಲೂ ಹಾಸ್ಯಗಳನ್ನು ಅಂದರೆ ಹಾಸ್ಯ ಅಂದರೆ ವಾಚ್ಮ್ಯಾನ್ದು ಒಂದು ಬರುತ್ತೆ, ವಾಚ್ಮ್ಯಾನ್ ಸನ್ನಿವೇಶ. ಕೆಲವೊಂದು ವಾಸ್ತವಿಕ ಸತ್ಯವನ್ನೇ ಹೇಳೋಕ್ಕೆ ಹೋದಾಗ ಆತ ತನ್ನ ಆ ಆಂಗಿಕ ಅಭಿನಯದ ಮೂಲಕ ಹಾಸ್ಯವನ್ನು ಹೇಳ್ತಾನೆ. ಅದು ಜನ ನೋಡಿ ನಗಬೇಕು, ಅದು ಹಾಗೇ ಇದೆ. ಎಲ್ಲೂ ಅದು ಬೇಕು ಅಂತ ತುರುಕಿಲ್ಲ. ಅಂದರೆ ಎಲ್ಲೋ ಸಂಭಾಷಣೆ ನಾವು ಭಾಳ ಜೋಪಾನ ಮಾಡಿದ್ದೀವಿ. ಯಾಕೆಂದರೆ ಈಗಿನ ಬರ್ತಾ ಇರೋ ಸಂಭಾಷಣೆ ನಾವೇನೋ ಕೊಡ್ಬೋದು, ಅಲ್ಲಿ ಸಂಭಾಷಣೆಗಳನ್ನ ಭಾಳ ಜೋಪಾನ ಮಾಡಿದ್ದೀವಿ. ಹಾಗಾಗಿ ಹಾಸ್ಯಕ್ಕೆ ಅಷ್ಟೊಂದು ಒತ್ತು ಕೊಟ್ಟಿಲ್ಲ ನಾವು. ಪಾತ್ರ ಸೀರಿಯಸ್ ಆಗಿ ಹೋಗುತ್ತೆ. ಮಧ್ಯದಲ್ಲಿ ಆ ಬರುವಂಥ ವಾಚ್ಮ್ಯಾನ್ ಪಾತ್ರ ಇರ್ಬೋದು, ಬೇರೆ ಒಂದೊಂದು ಪಾತ್ರ, ಒಂದೆರಡು ಸುಮ್ಮನೆ ಎಷ್ಟು ಬೇಕೋ ಅಷ್ಟು ನಗಿಸುತ್ತೆ ಅಷ್ಟೇ, ಜಾಸ್ತಿ ನಗ್ಸೋಕ್ಕೆ ಹೋಗಿಲ್ಲ ಅದು.
ಸೊ ಈ ಸಿನಿಮಾದ ಎಷ್ಟು ಸಾಂಗ್ ಇದೆ, ಆಮೇಲೆ ಯಾರ್ಯಾರು ಆ್ಯಕ್ಟಿಂಗ್ ಮಾಡಿದ್ದಾರೆ?
ಸೊ ಈ ಸಿನಿಮಾದಲ್ಲಿ ಎರಡು ಸಾಂಗ್ ಇದೆ. ಎರಡು ಸಾಂಗಲ್ಲಿ ಒಂದು ಆ ಜೋಡಿಗಿದೆ, ಒಂದು ಈ ಜೋಡಿಗಿದೆ, ಎರಡೇ ಹಾಡಿರೋದು.
ಹ್ಞೂ.
ಮತ್ತು ಇನ್ನೊಂದೇನೆಂದರೆ ಒಂದು ಕಾಲೇಜಿಂದ ಒಂದು ಸಾಂಗ್ ಇದೆ, ಅದೊಂದು ಮ್ಯೂಸಿಕ್ ಬಿಟ್ಸ್ ಥರ ಮಾಡ್ಕೊಂಡಿದ್ದೀವಿ. ಅದು ಕಾಲೇಜಿಗೆ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಾಯಕ ಮತ್ತು ನಾಯಕಿ ಸಂಗಡಿಗರು ಆಡ್ತಾರೆ. ಅದು ಬಿಟ್ಟರೆ ಈ ಹೀರೋ ಒಂದು ಹಾಡು, ಆ ಹೀರೋ ಒಂದು ಹಾಡು, ಎರಡು ಹಾಡಿದೆ. ಇಂಟ್ರೋಲ್ ಬಿಫೋರ್ ಒಂದು ಹಾಡು, ಇಂಟ್ರೋಲ್ ಆದಮೇಲೆ ಒಂದು ಹಾಡು ಅಷ್ಟೇ.
ಯಾರ್ಯಾರು ಮಾಡಿದ್ದಾರೆ ಸರ್ ಆ್ಯಕ್ಟಿಂಗ್? ಅದು ಬಿಟ್ಟು, ಮೇನ್ ಲೀಡ್ರು ಬಿಟ್ಟು ಪೋಷಕ ಪಾತ್ರದಲ್ಲಿ ಸಹ ನಟಿಯರು ಯಾರು ಇದ್ದಾರೆ?
ಹಾಂ, ತುಂಬ ಜನ ಇದ್ದಾರೆ. ಅದೇ ಮೈಸೂರಲ್ಲಿ ಮಹಾರಾಜ ಕಾಲೇಜಲ್ಲಿ ಕಾರ್ಯನಿರ್ವಹಿಸುವಂಥ ಒಬ್ಬರು ಪ್ರಾಧ್ಯಾಪಕಿಯಾದಂಥ ದಿನಮಣಿಯವರಿದ್ದಾರೆ. ಈಗ ನಮ್ಮ ನಿರ್ಮಾಪಕರ ಮಗಳಾಗಬೇಕು ಅವರು ಒಂದು ಪಾತ್ರ ಮಾಡಿದ್ದಾರೆ. ಹಾಗೆಯೇ ನಾನು ಕೂಡ ಇದರಲ್ಲಿ ಒಂದು ಪ್ರೊಫೆಸರ್ ಇವ್ರ ಪಾತ್ರ ಮಾಡಿದ್ದೀನಿ, ನಾನು ಕೂಡ ಒಂದು ಪಾತ್ರ ಅಭಿನಯಿಸಿದ್ದೀನಿ. ಹಾಗೆ ನಮ್ಮ ಚಂದ್ರಶೇಖರ್ ರೆಡ್ಡಿಯವರು ಕೂಡ ಒಂದು ಪಾತ್ರ ಅಭಿನಯಿಸಿದ್ದಾರೆ. ಆಮೇಲೆ ನಮ್ಗೆ ಇನ್ನೊಂದು ಏನಂದರೆ, ನಮ್ಮ ಸೆಟ್ಟಲ್ಲಿ ಭಾಳ ಜನ ಕೆಲಸ ಮಾಡ್ತಾಯಿದ್ರು. ಅವರು ದಿನ ಕೆಲಸ ಮಾಡುವಾಗ ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಅವರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ನಮಗೆ ಅಂತ ಅನ್ನಿಸ್ತಾ ಇತ್ತು. ನಾವು ಯಾರನ್ನೋ ಕರ್ಕೊಳ್ಬೇಕಾಗಿದ್ದಾಗ ಯಾರೋ ಯಾಕೆ ಬೇಕು ಬೇಡ ತಡಿ, ನಮ್ಮ ಸೆಟ್ಟಲ್ಲೇ ಇದ್ದಾರಲ್ಲ ಇವರು ಎಷ್ಟು ಚೆನ್ನಾಗಿ ಅಭಿನಯಿಸುವಾಗ ಯಾಕೆ ಅವ್ರು ಬೇರೆಯವ್ರು ಕೊಡಬೇಕು ಅಂದ್ಬಿಟ್ಟು, ಬಾಪ ಇಲ್ಲಿ ನೀನು ಈ ಪಾತ್ರ ಮಾಡ್ತೀಯ, ವಾಚ್ಮ್ಯಾನ್ ಪಾತ್ರ ಇದೆ, ನೀನು ಮಾಡ್ತೀಯಾ ಅಂತ ಕೇಳಿದಾಗ, ನೀವು ಹೇಳ್ಕೊಟ್ರೆ ನಾನು ಮಾಡ್ತೀನಿ ಅನ್ನೋನು. ಸೊ ಅವ್ನು ಆಸೆ, ಅವನು ಟ್ರಾಲಿ ತೆಳುವಾಗೆ ಒಂಥರ ಈ ಸಾಧು ಕೋಕಿಲ ಹತ್ರ ತಮಾಷೆ ಮಾಡ್ಕೊಂಡು ತೆಳ್ಳೋರು. ನೋಡ್ಬಿಟ್ಟು ಇವ್ರಿಗೆ ಕೊಡ್ಬೋದಲ್ಲ ಅಂತ ಆ ಪಾತ್ರ ಕೊಟ್ಟರು. ಆ ಪಾತ್ರ ಚೆನ್ನಾಗಿ ನಿಭಾಯಿಸಿದ್ರು. ಆ ಪಾತ್ರ ಬಂದ ತಕ್ಷಣ ಜನ ನಗ್ತಾರೆ, ಅಷ್ಟು ಚೆನ್ನಾಗಿ ಅವರು ಅಭಿನಯಿಸಿದ್ದಾರೆ. ಪಾಪ ಅದ್ರ ಬಗ್ಗೆ ಅವ್ರು ಅದೇ ಹೇಳ್ತಿದ್ರು, ನಾವು 30 ವರ್ಷ ಇಂಡಸ್ಟ್ರಿ ಕೆಲಸ ಮಾಡಿದ್ದೀವಿ, ನಮ್ಮ ಪ್ರತಿಭೆನ ಯಾರೂ ಗುರುತಿಸಿಲ್ಲ ಸರ್, ಇವತ್ತು ನೀವು ಗುರುತಿಸಿದ್ದೀರಾ ಭಾಳ ಸಂತೋಷ ಅಂತ ಹೇಳ್ತಿದ್ರು. ಆ ಸಂತೋಷ ಇದೆ ನಮಗೆ.